ಹಿಂದಕ್ಕೆ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿನಲ್ಲಿ ಹುಟ್ಟಿ ಬಂದ ನಾರಿ
ಈಗ
ಆಹಾ,
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹೌದಾ? ಕ್ಯಾ ಬಾತ್.
ಕಾಕ
ನೀ ಕುಣ್ಯಾಕುದ್ರ ನಿನ್ನ ಕಾಲ ನೆಲಕ್ಕೆ ಹತ್ತದಲ್ಲ, ನಿನ್ನ ಕುಣತಾ ನೋಡಿ ಇವತ್ತ ನಮ್ಮ ಹೊಸ ಹೊಸರು ಹುಡುಗರು ಕಣ್ಣಿಗೆ ನಿದ್ದಿನ ಹತ್ತದಲ್ಲ, ನಿದ್ದಿನ ಹತ್ತದಲ್ಲ.
I I ಮಾತಾಡೋದು ಮಾತಾಡದೆ ಕರೆ ಮಾತಾಡ.
ಹೆಂಗ ಅಣ್ಣ, ಹೆಂಗ ಹೆಂಗ?
ಏ ಕರೆಕ್ಟ್ ಹೇಳತ್ತೀನಿ.
ಐ ಎಂತೆಂತ ಫಿಗರ್ ನೋಡಿದ್ರೆ ಏನೋ ಅನ್ಸಿಲ್ಲ ನಮ್ಮ ಹುಡುಗರಿಗೆ,
ಹಾ,
ಆಹಾ, ಆ
ನಿದೆ ಅಂತ ಅದು.
ಈಗ ನಮ್ಮ ನೋಡ್ಬೇಕಂದ್ರ ಹಿಮಾಲಯ ಒಳಗ ತಪಾಸ್ ಮಾಡ್ರಿ ಬಂದಿರ್ಬೇಕು.
ಅಯ್ಯೋ ಈ ಮಾಲಯ್ಯ ಅಣ್ಣ, ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಐಫೋನ್,
ಹಾ,
ಏ ಐಫೋನ್ ಅಲ್ಲ, Samsung S twenty five ultra
ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಫೋನ್ ನಮ್ಮ ಹುಡುಗರ ಕೈ ಕೊಟ್ರ ಡಿಸ್ ಡಿಸ್ ಡಿಸ್ಪ್ಲೇ ಹಾಳಾಕೈತಿ.
display display bank ನೀ.
ಅದೇ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಫೋನ ಇಂಥ ಹುಡುಗ್ಯಾರ ಕೈ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತಿ. ಹೌದಿಲ್ಲ? ಹಾ,
ಏ ಕೋಡಗೋಳ, ನೀವು ಬೇರೆ ಬೇರೆ ನಡೆಸ್ತಿರ್ತೀವಿ, ಅದು ಒಳ್ಳೇದ್ ಹೇಳಕ್ ಬಂದ್ರ ಮತ್ ನಮಗನ
ನಾ
ಏಯ್ ಎದ್ ಬಾಯ್ ಇವನು ಅವ್ನು ಚೇಸ್ಮಾ ಹಾಕೊಂಡು ಹ್ಯಾಮರ ನೋ ಟುಬ್ಬ ಮರ ಅವ್ರ ಗತೆ ಅವನು.
ಚಂದ ಕಾಣತೀನಂತ ಹೇಳ.
ಏ ಅಣ್ಣ ಹಾರ್ನ ಇಲ್ಲ, ಈಕೆ ಕೈಗಾರ ಕೊಡು, ಇಲ್ಲ ಓದೋದು ಓದ್ತಿ ಕಂಟಿನ್ಯೂ ನೀನಾರ ಓದು.
ಮೈಲಾರಣ ಮೈಲಾರಣ ಏನ ಈಕಿ ಪ್ಯಾಂಟ, ಏನಕ್ಕೆ
ಹಾ
ವಾ ವಾ ನೋಡ ಚಂದ ವರ್ಣೆ ಮಾಡಿ ಹೋಗ್ಗಳಕತ್ತ ನಾನು.
ಶರ್ಟ, ಏನ ಪ್ಯಾಂಟ, ಏನ ಶರ್ಟ?
ಅಪ್ಪಿ ಅವ ರೇಷ್ಮೆ ಟವಲ್ನ ಜರ್ಕಲ್ ಇಟ್ಟು ಹೊಡ್ಯಾತನ,
ಹಾ,
ನಿಂಗೆ ಗೊತ್ತಾಗಿಲ್ಲ?
ಇಲ್ಲ
ನೋ ನಿನ್ನ ಪ್ಯಾಂಟ್, ನಿನ್ನ ಶರ್ಟ್, ನಿನ್ನ ಕೂದಲ
ಇಲ್ಲ, ನಮ್ ಹೆಣ್ಮಕ್ಳು ಹೇಳ್ತಾರ ನಾ ಚಂದ ಕಾಣತೀನಿಲ್ರಿ. ನಮ್ ಹೆಣ್ಮಕ್ಳು ನಮ್ ತಾಯಂದ್ರ ಹೇಳ್ರಿ. ಹಾ
ಬಡ ಬಡ ಬರ್ರಿ, ಪೊಗ್ಗ ಮಾರೋರು ಬಂದಾರ್ರಿ.
ಹೇಳ ಹೇಳ. ಹಿಂದಕ್ಕೊಂದು ಹಾಡಿತ್ತು, ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ
ಹೇಳ.
ಆಹಾ,
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹೌದಾ? ಕ್ಯಾ ಬಾತ್.
ಕಾಕ ಹಿಂದಕ್ಕೆ ನಿಮ್ಮ ಕಾಲದಾಗ ತಾಯಂದ್ರು ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ತಲೆ ತುಂಬ ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಬಂದ್ರೆ, ಈಗ ನಿಮ್ಮ ಜಡಿಯನ್ನು ಕೋತಂಬರಿ ಶಿವಡ್ ಆಗ್ಯಾವ.
ಈಗ
ಈಗ
ಅವಾಗ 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 ಹೆಂಗಿರ್ತಿದ್ದ?
ಹಲೋ, ನಮ್ಮ
ನಾಗರ ಹಾವು ನಡಿ.
ನಾಗರಾವಿ ರೆಡಿ.
ನಮ್ಮ ಶಾಂಪೂ ಈಗ ಎದ್ರಲ್ಲೇ ತೊಳಿತೀವಿ ಅಂದ್ರ ಗೊತ್ತೈತೆ ನಿನಗ?
ನಾ ಮೊದಲು ಮುಗಿಸ್ತೀನಿ, ನೀ ಎದರ್ಲೆರ ತೊಳಿ, ನನಗೆ ಯಾಕೆ ಬೇಕದ?
ಹಾ, ಮತ್ತೆ ಎದಕ್ ಮಾತಾಡ್ತಿ
ಅವಾಗ ತಾಯಂದ್ರು ಓಣಿ ಹಿಡಿದು ಬರಾಕತ್ತಾರಂದ್ರ ನಮ್ಮಂತ ಹುಡುಗರು ಮುದುಕರು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಹೊಕ್ಕಳಕ್ಕಿ ಮನಿಗಂತಿದ್ರ.
ಈಗ
ಈಗ?
ಈಗ ನೀವು ಅಲ್ಲೇ ಬರ್ತಿರ್ತೀರಿ, ಎಪ್ಪತ್ತು ವರ್ಷದ ಮುದುಕಿಲ್ಲೇ ಮಾಡ್ತಿರ್ತಾನ.
ಹೌದಾ?
ಏನ ನಿಂದ ಏನ?
ಏ ಅಂದ್ರ ಪಿದಾಗಿರ್ತಾರಂತ.
ಯಾರ ಅಲ್ಲೇ ವಿಚಾರ ಮಾಡಿ ಎಪ್ಪತ್ತು ವರ್ಷದ ಕಾಕ ಸತ್ಯಕ್ಕೆ ಬಾವು ಕಣಸ್ಬೇಕಂತ ಅಂದ್ರ ಮತ್ ನಮ್ಮಂತ ಹುಡುಗರು ಬಿಡ್ತಾರ.
ಹಾ, ನಮ್ಮನ್ ನೋಡಿ ಪಿದ. ಹಾ ಹಲೋ, ನೀವು ಅಟ್ಟನ ಹಾಡೋದ್ ನಾವು ಬರ್ದಿವಿ ಗೊತ್ತಿತ್ತೇನ?
ಅದೊಂದು ಕವನ ಬರದಲ್ಲ ಹ್ಯಾಡ.
ಹೌದಾ, ನಿಮ್ಗೋಸ್ಕರ ವರ್ಣೆ ಮಾಡಿ ಬರ್ದಿನ.
ಹ್ಮ್ ಹೇಳ, ನೀ ಹೇಳ ಹೇಳ.
ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಯಾಕ? ಹಾ, ನಾ ಇಲ್ಲ ನೋಡ, ನಮ್ಮ ಅಕ್ಕ ಹೊಡಾತ. ಹಾ ನೋಡಲ್ಲಿ
ಅಯ್ಯ ನಿಮ್ಮ ಅಕ್ಕ ನಿಂಗೆ ಸಪೋರ್ಟ್ ಮಾಡ್ತಾಳ. ನಮ್ಮ ಹುಡುಗರು ಈಗ ಹೊಡಿತಾರ ನೋಡ್ಬೇಕ್ರ. ನಾ ಹೇಳಿದ್ರ ಏ ದೋಸ್ತುಗಳ ಅದಿರ್ಲಪ್ಪ
ಹೌದಾ? ಬಾರ್ಲಿ ಜೋರಾದ ಚಪ್ಪಾಳೆ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಬ್ಯಾಡ ಬ್ಯಾಡ.
ಅಲ್ಲೇ ನಾಲ್ಕು ಐದು ಆರು ಒಂದು ಎಂಟು ಕೈ ನಮ್ಮ ಹುಡುಗರು ನೋಡಿ.
ಯಾಕ
ಅಲ್ಲ ಇವ್ರ ಮುಂದೆ ನಮ್ಮ ಅವ್ವಾರ ಕುಂತಾರಲ್ಲ, ಸಂಬಂಧ ಇಲ್ಲ ನಿನಗೆ. ಇವ್ರು ಯಾರು?
ಸಂಬಂಧ ಅದಾರ,
ಮತ್ ಚಪ್ಪಾಳಿನ ಹೊಡಿವಲ್ರಲ್ಲ ಅವ್ರು.
ಹೊಡಿತಾರ, ಯಾಕೆ ಹೊಡಂಗಿಲ್ಲ?
ಹ್ಞೂ ಹೊಡಿಸ
ಬರ್ಲಿ ಸೌಂಡ ಚಪ್ಪಾಳೆ.
ಇಲ್ಲ
ನೋಡ, ಆ ಚಸ್ಮಾ ಹಾಕೊಂಡ ನಾನೇ ದೇವ್ರ ಕುಂತ ಸುಮ್ಮನ ಕುಂತ. ಆಕೆ ಏನಂತಾಳ ಗೊತ್ತನ?
ಏನಂತಾರ?
ಇದೇನು ಚೋಟತ್ತ ಒಳ ಮುಳ ಚಪ್ಪಾಳಿ ಹೊಡಿ ಹೊಡಿ ಅಂತಾನೆ. ಊರ್ ಕಿಸ್ಬಾಯಿ ಎಲ್ಲಿಂದ ಬಂದೈತೆ ಏನಿದೆ ಅಂತಾಳ ಆಕೆ.
ಇಲ್ಲ ಇಲ್ಲ, ನಮ್ ತಂಗಿ ಬಂದಾಳಂತ.
ಹಾ ಹೇಳ ಕವನ ಹೇಳ, ಬಡ ಬಡ ಕವನ ಹೇಳ, ಟೈಮ್ ಇಲ್ಲ.
ಹಾ, ಯಾರ್ಯಾರ ಬರತೀರ?
ಅಪ್ಪಿ ಕೈ ಮುಗಿ, ಕಾರ್ಯಕ್ರಮ ಚಂದ ನಡ್ದೈತಿ.
ಯಾಕ? ಹಾ ಹೌದು,
ನೀ ಯಾರ್ಯಾರ ಬರ್ತಿರೋ ಅನ್ನೋದ್ಲೆ ಮತ್ತೆ ಫಸ್ಟ್ ಪಾಳ್ಯಕ್ಕೆ ಅಂಗಡಿ ಅವನ ಕುಂತಾನೆ ಇಲ್ಲೇ.
ನಾನು ಕವನ ಕವನ ಹೇಳಾಕತ್ತೀನಿ.
ಹೇಳತ್ತೆ. ಹಾ ಹೇಳ, ಏನ್ ಮಾಡ್ತಿ?
ಹಾ, ಕವನ ಕವನ.
ಏನ್ ಮಾಡ್ತಿ?
ಹಾ, ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ,
ಎದಕ್ಕ? ಹಾ
ನಮ್ಮ ಅಪ್ಪಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ವಾ ವಾ. ಹಾ ಹಾ ಇನ್ನೊಮ್ಮೆ ಇನ್ನೊಮ್ಮೆ.
ಕರೆ ಹೇಳ್ರಿ ಮತ್ತ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಅದಲ್ಲೋ ಅಣ್ಣ,
ನೀವ್ಯಾಕ ಬೇರೆ ಬೇರೆ ಲವ್ ಮಾಡ್ಕೆ ನೀವ್ಯಾಕ ನಮ್ ಸಿಗಿ ಬೀಳ್ತೀರಿ?
ಶಾಂತಿಯುತವಾಗಿ ಮಾತಾಡ.
ಹಾ, ನಮ್ಮ ರೊಚ್ಚಿಗೆ ಹೇಳ್ತೀವಿ ಮತ್ತ ನಾವು. ಹಾ,
ರೊಚ್ಚಿಗೆದೆ ನೀ? ಏ ಅಣ್ಣ, ಅಂಗಡಿ ಒಳಗಾಕ ಸಟ್ರ ಚಕ್ರಿ ಅದ್ನ.
ಏ ನಾ ಹಂಗಂತ ಹೇಳಿಲ್ಲ, ನಮಗೂ ಸಿಟ್.
ಮೈಲಾರಣ್ಣ, ಬರೇ ಹುಡುಗರು ಹುಡುಗರು ಓಡಾಡದಾರ, ಹುಡುಗರು ಹಂಗೆ ಮಾಡ್ತಾರ, ಹುಡುಗರು ಹಿಂಗೆ ಮಾಡ್ತಾರ ಅಂತಾರ ಅಂತಾರ.
ಹೌದು ಹೌದು,
ಒಪ್ಕೋತೀನಿ.
ಅಣ್ಣ
ಹುಡುಗ್ಯಾರ ಏನು ಹಗರದಾರ ಅಂತ ತಿಳಿಬ್ಯಾಡ್ರಿ ಅವ್ವ.
ಅಲ್ಲ, ನಾ ಒಂದು ಮಾತು ಹೇಳ್ತೀನಿ ಕೇಳಣ.
ಅಳ್ಬೇಡ
ಅವರು ಸಾವಿರ ತಪ್ಪು ಮಾಡಿರ್ಲ ಅಣ್ಣ.
ಅಳ್ಬೇಡ.
ಇಲ್ಲಿ ಏನ್ ಈ ಹಿರಿಯರು ಕುಂತಾರ ನೋಡಿ, ಇವ್ರು ಬಾಳ ಸುಮಾರು.
ಹೌದು,
ಇವ್ರು
ಯಾಕ
ಹುಡುಗರು ತಪ್ಪು ಒಟ್ಟ ಲೆಕ್ಕಕ್ಕೆ ಬರ್ತಾವ. ಇವ್ರ ಸಾವಿರ ಏ ಆಕೆ ಎಸ್ ಎಂ ಎಸ್ ಮಾಡಿದ್ರೆ ನೀ ಯಾಕೆ ಮಾಡಿದೆವ ಅಂತ. ಅಲ್ಲ, ಆಕೆ ಮಾಡಿದ ತಪ್ಪಲ್ಲ.
ಕರೆಕ್ಟ್ ಅದ ಹಾ, ಕರೆಕ್ಟ್ ಐತಿ.
ನಿಮಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ, ಹಿಂಗಾಗಿ ನಿಮ್ಮ ಆಟ ನಡೆದೈತಿ. ಎಲ್ಲೇ ಓರಿನ ನೀವು ತಪ್ಪು ಅವ್ರದಿದ್ರು ನಮ್ಮ ಲಗಾಸ್ಕೊಳ್ಳೋದು ಮಾತ್ರ ನಾವ.
ಹಾ ಚಲೋ ಮಾಡ್ತಾರ. ಇನ್ನಿಟ್ ನಾಲ್ಕು ಬಡಿ ಅನ್ಬೇಕು ನಾವ್ ಮುಂದೆ ಅಂತ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಅದಕ್ಕಿಂತ ಪೂರ್ವದಲ್ಲಿ ಮತ್ತೊಂದು ಜಾನಪದ ಗೀತೆ ಹಾಡೋಣ್ರೇನ? ಏ ನೀವು ಹುರುಪಿದ್ರ ಚಲೋ ಆಡ್ತೀನಿಲ್ಲ ಅಂದ್ರೆ ಭಕ್ತಿರ ಕಡೆ ಚಲೋ ಮಾಡ್ಬಿಡ ಅವನ. ಹಾ, ನಾ ಇಲ್ಲ ಅಂದ್ರೆ ಬಡ ಬಡ ತತ್ತು ಗೀತೆ ತಕೊಂಡ್ ಕುಂತ್ ಬಿಡ್ತೀನಿ ನಾ ಮತ್ ಬೆಳತನ. ಸೌಂಡ್.
ಏ ಅಂಜಬೇಡ,
ಏಯ್ ಮಾತಾಡ, ಎಷ್ಟನೇ ಸಾಲಿ ಪರಿಚಯ? ಏಯ್ ಮಾತಾಡ,
ನಾಚಕತ್ತಾನೋ ನಾನ್ ನೋಡಿ.
ನೀ ಕಾಣಿಸ್ ಹೌದಲ್ಲ?
ಏ ಇಲ್ಲ, ಯಾಕೆ ಮಾತಾಡ?
ಏಯ್ ಸುಮ್ಮನೆ ನಾ ಮಾತಾಡ್ತೀನಿ. ನೀ ನಾವು ಗಂಡುಡ್ರಿಗೆ ನಮ್ಮ ಮನೆ ಬೆನ್ನ ಹತ್ತಿದ್ರ. ಅಪ್ಪಾಜಿ ಎಷ್ಟನೇ ನೀ ನೋಡು, ನೀನು ಅವನ ದನಿ ಹಂಗೈತೆ ಅವನ ಹೋಗಿಲ್ಲ ಕಂಡ.
ಐದನೇ.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ನನ್ನ ಹೆಸರು ಹೆಸರು ಇಟ್ಟಲ್ಲ. ಏ ಯಾವ ಒಬ್ಬ ಶಾರ್ಪ್ ಇದ್ದ ಬರ್ರಿ ಮರ್ರಿ, ಇದು ಸಪ್ಪನ್ ಸಂಕಟಪ್ಪ ಇದು. ಅಯ್ಯೋ, ನೀವು ಮಗನ ಕಳ್ಸಂದ್ರ ಅಪ್ಪನ ಕಳ್ಸೋರಿ ನೀವು.
ಏ ಸ್ಮಾರ್ಟ್ ಅದ ನಾನು.
ಏ ನೀ ಬಾಯಲ್ಲಿ ಕರಿಬ ನೀನು ಬಾಯಿಲ ಬಚ್ಚ ಬಲ್ಲೆ. ಏ ಎದ್ರ ಬಿಡ ಬಾಲೆ, ಯಾಕ ಗಣಮಗ ಹೌದಾ ಅಲ್ಲಿ? ಬಾಯ್ಲೆ ಎದ್ ಬಾ. ಇಲ್ಲ ಅವ್ನ್ ಕಳ್ಸ್ರಿ ಅವ್ನ. ಏ ಬಾ ಪಚ್ಚಿಲ್ಲ, ಅವ್ನ್ ಶಾನೆ ಅದ ನೋಡಿ ಸಾಲ್ಯಾಗ ಬಲ್ಲೆ. ಏ ನೀ ನಲೆ. ಏಯ್ ಅವ್ನ್ ಕರ್ದ ಹೆಣ್ಣು ಕೊಟ್ರೆ ಹಳೆಯ ಮಲ್ರೋಗ್ ಬಂದಿತ್ತು.
ಏ ಬಾರ, ನಿನಗ ಹೋಗುವಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಂತ.
ಬರೋಬ್ಬರಿ ಸಿಕ್ತ. ಅಪ್ಪ ಬರ್ತೇನಂದ ಮಗ ಬಂದ ಆಟ. ಅಪ್ಪ ಏ ಮೈಕ್ ಕೊಡು ನೋಡಿ. ಎಷ್ಟು ಶಾರ್ಪ್. ಏನ್ ನಿನ್ನ ಹೆಸರು? ಚಲೋ ಇದ್ದಾಳ ಅದ ಲೈಕ್ ಅದೈತಿ.
ಸಾದಿಕ್.
ಸಾದಿಕ್, ಎಷ್ಟನೇ ಸಾಲಿ?
ಏಳನೇ.
ಎಷ್ಟು ವರ್ಷದಿಂದ?
ಹದಿಮೂರು ಹದಿಮೂರು ಹದಿಮೂರು.
ಹಾ, ಹದಿಮೂರು ವರ್ಷದಿಂದ ಬರೀ ಏಳನೇತೆ. ಹ್ಮ್, ಹೋಗ್ಲಿ ಬಿಡ. ಒಂದೆರಡು ಬರ್ತಾವನ. ಕ ಮೊದಲು ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್? ಅದು ಮೈಕ್ ನೀ ಬರಲಿ ಚಪ್ಪಾಳೆ.
ಕನ್ನಡ.
ಹೊಡ್ರಿ ಚಪ್ಪಾಳೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲ್ಯಾಗ ಓದಿಸ್ರಿ ಅಂತ ನಾ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ.
ಯಾಕ?
ಇಂಗ್ಲೀಷು ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ಆಗ್ಲಿ ಮಕ್ಕಳಿಗೆ ಇಂಗ್ಲೀಷ ಪೂರ ಊಟ ಹಾಕಬೇಡ್ರಿ ಅವ ದಯವಿಟ್ಟು ತಾಯಿ ಅಂದ್ರೆ. ನೀವು ಎಲ್ಲರಿಗೂ ಒಂದು ತಲೆ ಕೂತು ಬಿಟ್ಟೈತಿ ಈಗ ಸರ್, ಇಂಗ್ಲೀಷ್ ಮೀಡಿಯಂ ಕಲ್ಸಿದ್ರೆ ನೌಕರಿ ಸಿಗುತ್ತವ ಅಂತ. ಅದನ್ನ ಯಾವ ಹೇಳಣ ಏನೋ, ನನ್ನ ಕೈಯ ಸಿಗಬೇಕವ ಮತ್ತ.
ನಾ ಇಂಗ್ಲಿಷ್ ಮೀಡಿಯಮೇ.
ಹಲೋ ಅಪ್ಪಾಜಿ, ಇಡೀ ದೇಶಕ್ಕಾಗಿ ಹೋರಾಡದವರು ಕನ್ನಡ ಶಾಲೆ ಕಲ್ತಾರ. ಸರ್ ಎಂ ವಿಶ್ವೇಶ್ವರಯ್ಯನ ಕಲ್ತಿದ್ರು ಕನ್ನಡ ಶಾಲೆಗ ಕಲ್ತಾರ. ಎಂತೆಂತ ಮಹಾನ್ ಗಣ್ಯಾತಿ ಗಣ್ಯರ ವ್ಯಕ್ತಿಗಳೆಲ್ಲರೂ ಕಲ್ತಿದ್ದು ಇದ ಕನ್ನಡ ಶಾಲೆ ಒಳಗ.
ಆ.
ಅಲ್ಲೇ ಇರೋದು ಮಾಸ್ಟರ್ ಪೀಸ್, ನಿನಗೆ ಗೊತ್ತಿಲ್ಲ. ಹಾ, ಎಷ್ಟನೇ ಶಾಲೆ ಅಂತಿಲ್ಲ?
ಏಳನೇ.
ಒಂದು ಕೋಳಿಗೆ ಏಸ್ತಿಲಿ ಕೋಳಿ ನೋಡಿ ಇಲ್ಲ?
Chicken leg piece.
ಏಯ್, ನೀ ಅವಂಗ ಹೇಳ್ತಲ್ಲೋ, ದಿನ ಅನ್ನ ಮಾಡ್ತಾನವ.
ಅಂದ್ರೆ ಗೊತ್ತಿರಲ್ಲ ಅದಕ್ಕೆ.
ಇದೇನ ಅಂತಾರಲ್ಲ, ಇದ್ಲಿ ಮಸಿಗ್ ಬುದ್ಧಿ ಹೇಳಿತ್ತಂತ. ಹಾ ಚಿಗವ, ಅವನ ಕೈ ಸಿಕ್ಕರ್ ಬಾವು ತಂದು ಹೋಗ್ತೀನಿ. ಅಪ್ಪಾಜಿ ಹೇಳ ಸಾಧಿಕ, ಒಂದು ಕೋಳಿಗೆ ಎಸ್ತೇನೆ ತಲಿ ತಲಿ.
ಒಂದ್
ಆ ಅಲ್ಲ, ನಾನು ನೋಡಬೇಡ, ನಾನು ನೋಡಿದ್ರೆ ಕನ್ಫ್ಯೂಸ್ ಆಕಿನಿ.
ಒಂದ್
ಒಂದು ಕೋಳಿಗೆ ಎಸ್ತಿಲಿ, ಎರಡು ಕೋಳಿಗೆ, ಮೂರ್ತು ಆ ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ, ಹತ್ತು ಕೋಳಿಗೆ.
ಒಂದು ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು, ಐದು, ಹತ್ತು.
ಹೊಡ್ರಿ ಚಪ್ಪಾಳಿ ನೋಡುವಣ. ನೀವರ ಈಚೆ ಕಡೆ ಬಾ, ಅಲ್ಲಿ ಅದು ವಾಸ್ತು ಸರಿ ಇಲ್ಲ.
ಹೊಡ್ರಿ ಚಪ್ಪಾಳಿ.
ಹ್ಮ್ ಈಗ ಒಂದು ಟಗರಿಗೆ ಎಸ್ತಿಲಿ, ಟಗರ ಗುದ್ದತ್ತದ.
ಒಂದು
ಟಗರ್ ಗುದ್ದದ್ ನೋಡಿಲ್ಲ ನೀ? ನೋಡಿ ಇಲ್ಲ? ನೀ ನೋಡಿಲ್ಲ ಅಂದ್ರೆ ಲಕ್ಷ್ಮಿ ಗುಡು ಕಲಿಸ್ತಾಳ. ಒಂದು ಟಗರಿಗೆ ಎಸ್ತಿಲಿ, ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ.
ಒಂದು ಎರಡು, ಮೂರು, ನಾಲ್ಕು, ಐದು,
ಹೊಡ್ರಿ ಅಣ್ಣ ಚಪ್ಪಾಳಿ ಹೊಡ್ರಿ ನಮ್ಮ ಸಾಧಿಕ. Thank you ಅಣಿ. ಈ ಚೆಕ್. ಈಗ ಒಂದು ಎಮ್ಮಿಗೆ ಎಸ್ತಿಲಿ, ಎರಡು ಎಮ್ಮಿಗೆ, ಮೂರು ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಹತ್ತು ಎಮ್ಮಿಗೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು.
ಅವರಲ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಿಲಿ, ಒಂದನೇ ಟೀಚರ್ಗೆ ಎಸ್ತಿಲಿ, ಟೀಚರ್ ಒಲೆ ಒಂದನೇ ಒಂದ್ ಏ ಒಂದನೇ ಟೀಚರ್ಗೆ ಎಸ್ತಿಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, ಹತ್ತನೇ ಟೀಚರ್ಗೆ, ಸತ್ತವ ಕನ್ನಡ ಶಾಲೆ ಮಾಸ್ತರ.
ಟೀಚರ್ ಒಂದು ತಲಿ, ಒಂದು ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು ತಲಿ, ಐದು ತಲಿ, ಹತ್ತು ತಲಿ.
ವಿಚಾರ ಮಾಡ್ರಿ ಕಾಕಾರ, ಹತ್ತನೇ ಟೀಚರ್ಗೆ ಹತ್ತು ತಲೆ ಅದ ಅಂದ್ರೆ ನಾವು ರಾವಣನ ಮಾಡಿದೀವಿ ನಾವು. ಅಪ್ಪಾಜಿ, ಒಂದನೇ ಟೀಚರ್ಗೆ ಒಂದೇ ತಲೆ ಅಂದ್ರ ಹತ್ತನೇ ಟೀಚರ್ಗೂ ಒಂದೇ ತಲೆಯ. ಅಪ್ಪಾಜಿ ಎಲ್ಲಿದ ನಿಮ್ಮ ಅಪ್ಪಾಜಿ? ಅಪ್ಪಾಜಿ ಹೆಸರೇನು?
ಅಲ್ತಾಫ್.
ಅಯ್ಯೋ, ಐಸಾ ಕ್ಯಾಜಿ?
ಬಹುತ್ ಶಾರ್ಪ್ ಹೈ, ಶಾರ್ಪ್.
ಅಯ್ಯೋ, ಅಪ್ಪನ ಹಂಗದನ ಮಗ ಹೆಂಗಾರ ಮಾಡ್ದೆ ನೀವು? ಹ್ಮ್ ಈಗೂ ಜೂಮ್ ಹಾಕಿ ಫೋಟೋ ತಗೋತಾನೆ ನಿಂದ. ಏನ್ ನೀವ ಎಟ್ಟು ಹಾಕಿ ತಗೋತಾನೆ ಏನು ಮುಂದ? ಇರ್ಲಿ, ಸಾಲಿ ಇಲ್ಲೇ ಹೊಕ್ಕೆ ಎಲ್ಲಿ ಹೊಕ್ಕಿ?
ಪದ್ಮಾವತಿ ರವಕೈ.
ಅಲ್ಲಿ ಅಟ್ಟು ದೂರಕ್ಕೆ ನೀ ಲವ್ ಮಾಡೇನ?
ಏ
ಮಾಡ್ಬೇಕಂತ ಮಾಡೇನ?
ಇಲ್ಲಪ್ಪ,
ಯಾಕಪ್ಪ ಯಾಕ?
ನಾಚ್ಕೊಳತನ ಹಂಗ ಕೇಳೋದು
ನೀನು ಹುಡುಗರ್ನ ಮುಟ್ ಮುಟ್ ಮಾತಾಡ್ಸ್ಬೇಡ, ಸೂಕ್ಷ್ಮ ಇರ್ತಾವು. ಹೆಂಗ್ ಮುಟ್ ಮುಟ್ಟೆ ಹುಡುಗರ ಜೀವನ ಅಳಗಾಲ್ ಹಿಡಿಸಿರಿ ನೀವು.
ಹೇಳಕ್ ಬಂದೆ. ಹೇಳಪ್ಪ, ಹಂಗ ಮಾಡ.
ಅಪ್ಪಾಜಿ ಹೋಲ್ ಬಿಡು. ಎರಡನೇ ಯುದ್ಧ ಆಗಿಂದ ಮೂರನೇ ಯುದ್ಧ ಯಾಕೆ ಆಗ್ಲಿಲ್ಲ?
ಅವ್ರಿಗೆ ಗೊತ್ತು.
ಅಣ್ಣ ವಿಡಿಯೋ ಮಾಡಿ ನಾಳೆ ಮುಂಜಾನೆ ಜೂಮ್ ಹಾಕಿ ನೋಡಿ ಅಂತ ವಿಡಿಯೋ ಮಾಡ. ಎ ಬಿ ಸಿ ಡಿ ಎಸ್ ಅದಾವ.
ಇಪ್ಪತ್ತಾರು.
ಏ ಹುಚ್ಚ, ಎ ಬಿ ಸಿ ಡಿ ಎಸ್ ಅದಾವ.
ಐದು.
ವಂಡರ್ಫುಲ್.
ನಾ ಹೇಳ್ತೀನಿ ಐದು ಯಾವದ.
ಏಯ್ ವಂಡರ್ಫುಲ್ ಅಲ್ಲಲ್ಲೇ ಹಡಿಬಿಟ್ಟಿಗೆ ಬ್ಯಾರೆ ಹೇಳತ್ತ, ನನ್ನ ಬಾಯಿಗೆ ಯಾಕೆ ಬರ್ತೀನಿ ಸುಮ್ಮನೆ?
ಅಲ್ಲ, ಬಾಳ್ ಚಂದ ಹೇಳ್ದ ಅಂತ.
ಅಪ್ಪಾಜಿ ಹೋಲ್ ಒಂದು ಬಾವಿ ಐತಿ, ಬಾವಿ ಏನೈತಿ ಏನೈತಿ ಅದ್ರಾಗ ಏನಿರ್ತಾವ ಬಾವ್ಯಾಗ?
ಬಾಯ್. ಮೀನ,
ಮೀನ್ ಇರ್ತವ. No, I oh I can't do this. ಮತ್ತೇನಿರ್ತಾವ?
ಆಮೆ,
ಮತ್ತೆ
ಮೊಸಳೆ
ಬಾವ್ಯಾಗ ಮುಸುಳಿರ್ತಾವ.
ಬಿಟ್ರೆ ಎಲ್ಲ ಇರ್ತಾವ್ರಿ.
ಅಣ್ಣ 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 ಅವನ ವಿಚಾರ ಏನೈತಿ ನೋಡ್ರಿ, ಬಿಟ್ರೆ ಡ್ಯಾಡಿನೂ ಅಲ್ಲೇ ಇರ್ಸಾವ. ಹೋಗ್ಲಿ ಬಿಡು. ಈಗ ಒಂದು ಬಾವ್ಯಾಗ ನಾಲ್ಕು ಕಪ್ಪು ಅದಾವ. ಎಸದವು?
ನಾಲ್ಕು.
ಹೆಣ್ಣ ಗಂಡ ನಮಗೆ ಯಾಕೆ ಬೇಕು ಹೌದಿಲ್ಲ?
ಹ್ಮ್
ಹಾ, ನಾಲ್ಕು ಕಪ್ಪೆ ಅದಾವ.
ಹಾಂ.
ಅದ್ರಾಗ ಒಂದು ಕಪ್ಪಿ ಸತ್ರ ಎಟ್ಟು ಉಳಿತಾವ?
ಮೂರು.
ಅದೇ ಹೆಂಗ?
ಒಂದ್ ಸತ್ತಿರ್ತೈತಿ.
ನಾಲ್ಕು ಕಪ್ಪಿ ಅದಾವ, ಒಂದು ಕಾಪಿ ಸತ್ರ ಎಟ್ಟು ಉಳಿತಾವ? ಲೆಕ್ಕ ಬರ ಬರ್ತಿಲ್ಲ ನಿನಗೆ?
ನಾಲ್ಕು ಉಳಿತಾವ.
ಎಷ್ಟು ಉಳಿತಾವಣ ನೋಡ, ಎಷ್ಟು ಸಣ್ಣ ಅದ. ಅಂತೆ ಮೂರಂತ ಸತ್ತು ಕಪ್ಪಿ ನಿಮ್ಮ ಅಪ್ಪ ತಗೋತಾನ ನನ್ನ, ಅದ ಅಲ್ಲೇ ಇರುತ್ತ. ಹ್ಮ್ ಮನ್ಯಾಗ ಅವ್ವ ಅಪ್ಪ ಜಗಳಾಡೋದು ನೋಡಿ ಒಮ್ಮೆ?
ಇಲ್ರಿ, ಜಗಳನ ಇಲ್ರಿ.
ಒಟ್ಟು ಜಗಳಾಡಿಲ್ಲ. ಎಷ್ಟು ಪ್ರೀತಿ ಅಣ್ಣ ನಿಂದು. ಏಸ್ ಮಂದಿ ನೀವು ಮಕ್ಕಳು?
ಮೂರು.
ಮೂರು ಮಂದಿ. ಒಟ್ಟು ಚೊಕ್ಕ ಇನ್ಕಮಿಂಗ್ ಅಣ್ಣ. ಏಸ್ ಮಂದಿ ನೀವು?
ಮೂರು.
ತಮ್ಮ ತಂಗಿ?
ತಂಗಿ ತಮ್ಮನ ಅಣ್ಣ ತಮ್ಮ.
ನಾ ಮಾವ ಅನ್ಬೇಕಂದೆ ಅವ್ರ ಅಪ್ಪಗ. ಕಾಕರ ಆರಾಮದಿರ? ಯಾಕೆ ಯಾಕೆ ಆಟ ಏನೂ ನಡೆದಿಲ್ಲ, ಮೂರು ಮುತ್ತದ ಇವು. ಹೋಗ್ಲಿ ಬಿಡಪ್ಪಾಜಿ, ಒಂದು ಎರಡು ಹತ್ರ ತನ ಬಡ ಬಡ.
ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಇಂಗ್ಲೀಷ್ನಾಗ ಹೇಳ ಬಡ ಬಡ.
One two three four five six seven eight nine ten.
ಈಗ ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕು, ಹೇಳ್ತಿಲ್ಲ? ಒಂದ ತಡಿಯೋ, ಅಟ್ಯಾಕ ಅವಸರ.
ಒಂದು.
ಒಂದು ಟೂ ಮೂರು ಫೋರು ಐದು ಸಿಕ್ಸ್ ಏಳು ಎಂಟು ಒಂಬತ್ತು ಟೆನ್. ಹೋಗ್ಲಿ ಬಿಡು.
ಹಿಂಗದ.
ನಾ ಹಾಡು ಹಾಡ್ತೀನಿ ಅಂತ ಹಾಡ್ತಿಲ್ಲ. ನಾ ಡ್ರೈವರ ಪ್ರೀತಿಯ ಪರಿವಾಳ. ಹೋಗ್ಯವಪ್ಪ, ಎಲ್ಲಿ ಹೋಗ್ತಾವ? ಅಯ್ಯೋ ಚಾಚಾ, ನಿನ್ನ ವಯಸ್ಸಿನಾಗ ಚಿಗ ಹೋಗ್ಯಾಗ ಈಗ ಯಾಕೆ ಬಂದೀನಿ? ಲೈಟ್ ಕೆಡುತ್ತೀನಿ, ನಿನ್ನ ಸಂಕಟ ನನಗೆ ಗೊತ್ತಾಕೈತಿ, ಗೊತ್ತಾಕೈತಿ, ನಾನು ಗಂಡಸದೀನಿ. ಏ ಅವಂದು ಹಳೆ ಟ್ರಾಜಿಡಿ ತೆಗಿಬಿಡು ನಿನ್ನ, ಅವ್ನು ನೀನು ಉಳಿದಿಲ್ಲ ಅವನ ಕೈಯಾಗ ಮತ್ತ.
ಅಲ್ಲೋಡಲ್ಲಿ ಹಾಸಿಗೆ ಸಮೇತನ ಬಂದ ನಾವ. ಆ ಕಾಕ ಭಾರತಿ ಮರತಿ. ಹಾ, ಏನು ಅವನ ಪಿಲ್ ನನಗ ಅರ್ಥ ಆಕೈತಿ, ನಿನಗ ಆಗವಲ್ಲ. ಎಲ್ಲಿ ಬಿಡ. ಪ್ರೀತಿಯ ಪರಿವಾಳ ಕುಣಿತಾಳೋ ಈಕಿ, ಯಾದಿ ಮ್ಯಾಗ ಶಾದಿ. ಹಂಗ ಮೂವತ್ತರ ತನ ಮಗ್ಗಿ ಬರ್ರಿ.
ಹಾ, ನೋಡೋಣ ಎಷ್ಟ್ ಶಾಣೆ ಅದಾರ ಗೊತ್ತಾತೈತಿ ಕರೆ.
ಅಂದ್ರೆ ನೀವು ಫುಲ್ ರ್ಯಾಂಕ್ ಸ್ಟೂಡೆಂಟ್ ಅನ?
ಹೌದು, ನಾವು ರ್ಯಾಂಕ್ ಸ್ಟೂಡೆಂಟ್.
ಅಪ್ಪಾಜಿ ಅಲ್ ಸಾತಿಕ್ ನೀ ಬೈಟ್, ನಾನು ಅದ್ರ ಕೂಡ ಫೈಟ್ ಮಾಡ್ತೀನಿ.
ಹೆಣ್ಮಕ್ಳು ಯಾವತ್ತೂ ರ್ಯಾಂಕ್ ಆಗಿರ್ತಾರ.
ಏ
ಹೆಣ್ಮಕ್ಳು ಯಾವತ್ತು ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಮಾರ್ಕ್ಸ್, ಗೊತ್ತೈತೇನ?
ವಾವ್, ಬರ್ಲಿ. ಏವ ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ ತೊಂದ್ರ ಒಬ್ರು ಅದಿರೇನ?
ನೋಡಲ್ಲ, ಎಷ್ಟು ಜನ ಹುಡುಗಿಯರು ಅದಾರಲ್ಲ ನೋಡಲ್ಲ.
ಕೈ ಎತ್ತೇವ್ ಯಾರು ಹಂಡ್ರೆಡ್ ತೊಗೊಂಡ್ರಿ? ವಾವ್, ಹ್ಯಾಂಡ್ಸ್ ಆಫ್ ಚಿಗವ್ ನಿಂಗ. ಎಷ್ಟು ಹಂಡ್ರೆಡ್ ತೊಗೊಂಡ್ರಿ ಏನು ಬೇ ಚಿಗವ? ಇನ್ನೊಂದು ಮನೆ ಮುಸುರು ತಿಕ್ಕಕ್ ಹೋಗುದ ನೀ?
ಇಲ್ಲ,
ಹೌದಲ್ರಿ ಕಾಕ, ಕರೆ ಐತಿಲ್ಲ ನಾ ಹೇಳುದು ಮತ್ತ.
ನಾವು ಆಳಿಡ್ತೀವಿ, ನಾವ ನಾವ್ ಗೊತ್ತೈತೇನ?
ಅಪ್ಪಿ ಈಗ ಆಳ್ ಕೈ ಕೊಟ್ರ ಅದಕ್ಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ದನ ಕಾಯಿಯವರು ಬಿಟ್ರು ದನದಾರಿಗೆ ಬಿಡುಗಡೆ ಆಗ್ಲಿಲ್ಲತ್ತ.
ಹಾ,
ಹಂಗ ನೀನು ಕೋಟ್ಯಾಧೀಶರ ಮಗಳಿರ್ಬೋದು, ಆಳ್ನಾರ ಕೈ ಕೊಟ್ಟಾಗ ನೀ ಮೊಸರು ತಿಕ್ಕಬೇಕು. ಹೌದಿಲ್ಲ ಅಣ್ಣ? ಮದುವೆ ಆದ್ರೆ ಎಂತರ ಮದುವೆ ಅಕ್ಕಿನಿ?
ನಾನು ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ಅವರಿಗೆಲ್ಲ ಮದುವೆ ಆಗ್ತೀನಿ.
ಓಸರ್ನು ಅಮಿಗೆ ಅಕ್ಕಿ.
ಏ, ಇಲ್ಲ ಇಲ್ಲ, ಒಬ್ರನ್ನ ಮದುವೆ ಆಗ್ತೀನಿ.
ಮತ್ತ ಹೆಂಗ ಹೇಳು, ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲಾರು ಅಮಿಗೆ ಅಂದ್ರೆ ಗಟ್ನಿ.
ಏ ಇಲ್ಲ, ಅಂತವ್ರಿಗೆ ಎರಡೆರಡು ಲಕ್ಷ ರೂಪಾಯಿ ಪೇಮೆಂಟ್ ಇರಬೇಕು.
ಹಾವ್, ಒಂದು ತಿಂಗಳಿಗೆ
ಹೌದು.
ತಿಂಗಳ ಏನ್ ತಿಂತೀರಿ ಹಟ್ಟಿಗೆ?
ಆ, ಅನ್ನ ಸಾಂಬಾರ ರೊಟ್ಟಿ.
ಅಕ್ಕ ಅನ್ಯಾಕ್ ತಿಂತೀರಿ? ಎರಡ್ ಲಕ್ಷ ರೂಪಾಯಿ ಪಗಾರ ಐತಲ್ಲ, ನೀನೊಂದ್ ಹತ್ತು ನೋಟ್ ಅವಂದ್ ಹತ್ತು ನೋಟ್ ತಿಂದು ಜೀವನ ಮಾಡಿರಲ್ಲ.
ಏ, ಹಂಗ್ಯಾಂಗ್ ತಿಂತಾರ?
ಹ್ಮ್, ಹೌದಿಲ್ಲ?
ಅನ್ನನ ತಿನ್ಬೇಕಲ್ಲ. ಹೌದು.
ಇಲ್ಲೇ ವಿಚಾರ ಮಾಡವಿ ನೀ.
ಹಾ
ನಿನ್ನ ಗಂಡ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇರ್ಬೋದು, ನಿನ್ನ ಗಂಡ ಡಾಕ್ಟರ್ ಆಗಿರ್ಬೋದು, ಲಾಯರ್ ಇರ್ಬೋದು, ವಕೀಲ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ತಿಂಗಳಿಗೆ ಎರಡಲ್ಲ ಹತ್ತು ಲಕ್ಷ ಪಗಾರ ಇರ್ಬೋದು.
ಹಾ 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 ಹೌದು. ಹಾ ಹಾ.
ತಿಂಗಳ ತಂದ್ರ ನಿನ್ನ ಗಂಡ ನಿನಗ ಹೊಟ್ಟೆಗೆ ತಂದು ಹಾಕೋದು, ಅಣ್ಣನ ರೊಕ್ಕ ತಂದು ಹಾಕಂಗಿಲ್ಲ. ಅನ್ನ ಬೆಳೆದಾರ ಯಾರು ಹೇಳ? ಒಬ್ಬ ವಕೀಲ ಆದ್ರೆ ನಾಲ್ಕು ಮಂದಿ ನ್ಯಾಯ ಕೊಡ್ಬೋದನ, ಡಾಕ್ಟರ್ ಆದ್ರೆ ನಾಲ್ಕು ಮಂದಿಗೆ ವಾಸಿ ಮಾಡ್ಬೋದು, ಇಂಜಿನಿಯರ್ ಆದ್ರೆ ಇಂಥವ್ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು. ಅದ ಒಬ್ಬ ರೈತನ ಮಗ ರೈತ ಆದ್ರೆ ಇವರೆಲ್ಲರಿಗೂ ಕೂಡ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ, ರೈತರ ಮಕ್ಕಳಿಗೆ.
ಬರ್ಲಿ ಜೋರಾದ ಚಪ್ಪಾಳೆ.
ನಾ ಹೇಳ್ತೀನಲ್ಲ, ನನ್ನ ಜೀವನದಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ನಮ್ಮ ರೈತ ಪ್ಯಾಷನ್ ಮಾಡ್ಬೇಕಂತ ನಿಂತಂದ್ರೆ ಯಾರಪ್ಪಗೂ ಬೊಗ್ಗು ಮಗ ಅಲ್ಲ, ಮತ್ತ ಅಟ್ಟ ಪ್ಯಾಷನ್ ಮಾಡಾಕು ರೆಡಿ, ದುಡಿಯಾಕು ರೆಡಿ. ನಿನ್ನ ಗಂಡ ಎರಡ್ ಲಕ್ಷ ಪಗಾರ ತರ್ತಾನಲ್ಲ, ಹೆಂಗ ತರ್ತಾನವ?
ಕೆಲಸ ಮಾಡಿ
ಇನ್ನೊಬ್ಬ ಶೆಲ್ಟ್ ಹೊಡೆದಿಂದ ಎರಡು ಲಕ್ಷ ರೂಪಾಯಿ ಅಕೌಂಟಿಗೆ ಪಗಾರ ಹಾಕ್ತಾರ ಅವ್ರು. ಆದ್ರ ರೈತರ ಮನಸ್ಸು ಮಾಡಿದ್ರ ಅಂತಾರ ಎರಡೆರಡು ನೂರು ಮಂದಿ ಹೊಲ್ಲಾಗಿಟ್ಟು ರಾಜಾಗ ದುಡಿಯಾಕ ಹಚ್ಚಿ ರಾಜನಾಗ ಮೆರೆಯುವಂತ ತಾಕತ್ ಯಾರಿಗೈತೆ ಅಂದ್ರೆ ನಮ್ಮ ರೈತರಿಗೆ ಐತಿ ಭೂಮಿ ಮ್ಯಾಗ. ಮತ್ತ ಸುಮ್ಮ ನನ್ನ ಯಾಕೆ ಮಾತಾಡಿಸ್ತೀರಿ? ಅದಕ್ಕೆ ಮೊದಲ ಯವ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ. ನೌಕರಿದಾರಿಗೆ ನೌಕರಿದಾರಿಗೆ ಅನ್ಕೊಂತ ಹೋದ್ರ ಮತ್ತೆ ಈ ಹೊಲ್ದಾಗ ದುಡಿಮೆ ಮಾಡೋರು ಯಾರು? ರೈತನ ಮಗ ರೈತ ಆಗೋ ತಪ್ಪು ಕಾಕ ಹೇಳ್ರಿ, ನಿಮ್ಮ ನಿಮ್ ಪ್ರಕಾರ ತಪ್ಪು? ಒಂದ್ ಮಾತು ಹೇಳ್ತೀನಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ನೌಕರಿನ ತಗೋಬೇಕವ. ಮತ್ತ ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಭೂಮಿ ಮ್ಯಾಗ ಏನಾರ ಮಾಡಿ ಜೀವನ ಮಾಡ್ತಾನ ಅವ. ಯಾಕೆ ಸುಮ್ಮನ ಅವನ ಕೈಯ ಬಾವು ಕಾಣಿಸ್ಕೊಂತೀನಿ?
ಮತ್ ಹೋಗು.
ಕಾಕ ಹೋಗುವಾಗ ಎರಡು ಡಬ್ಬಿ ಕೊಡಕ್ಕೆ ಕೈಯಾಗ ಅಳಿಗಾಡ್ಸ್ಕೊಂತ ಹೋಗ್ತಾಳ ಹೋಗ್ತಾನ. ಆ ಕಾಕನ ಹೆಸರು ಏನ್ ಕೇಳಿ, ನಿಮ್ಮ ಮಾವನ ಹೆಸರು
ಇಲ್ಲ. ಮಾವ, ನಿನ್ನ ಹೆಸರೇನು?
ಏನ್?
ಏನು?
ವಾಬ್ರು ಹೇಳ್ರಿ. ಹಾ, ಪರಸು
ಮುತ್ತು. ಮುತ್ತು ಮಾವ.
ಏನ
ಮುತ್ತು ಮುತ್ತು.
ಕೊಡುವಾಗ ಅಲ್ಲೇ ಅದ, ನಾ ಎಲ್ಲಿ ಬೇಡ ನೀನು
ನಾನಿದ ಆ ಮುತ್ತಲ್ಲ.
ಅಣ್ಣ. ಕಾಕ ಮುತ್ತು ಅಣ್ಣಿನ ಹೆಸರು ಪುಟ್ಟು. ಆಹಾ, ಪುಟ್ಟಂಜ. ಹಾ ಹಾ, ಎಲ್ಲಿ ಮಾಡಿ ಮನಿ?
ಇದೇ ಬಿಲ್ಡಿಂಗ್.
ಇದ ನಿಮ್ದನ? ಎಟ್ಟು ಬರಿಗೆಟ್ಟು ನಿನ್ನ ಅವನ ಬಿಲ್ಡಿಂಗ್ ನೋಡುತ್ಲೆ ಮಾವ ಅನ್ನೋದು, ಅಂಗಡಿ ನೋಡುತ್ಲೆ ಮಾವ ಅನ್ನೋದು.
ಮೈಲಾರಣ್ಣ, ಮಾವ ಮಾವ ಅಂದ ಮುತ್ಯಾದ ಮೂರು ಎಕರೆ ಹೊಲ ಅಳಗಾಲ
ಇಲ್ಲ, ಇದೇ ಅವಾಗ್ಲೇ ಹೋದ್ರಲ್ಲ.
ಆ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಿ,
ಹಚ್ಚಿಟ್ಟ.
ಹಾ, ಹೇಳು.
ಹಾ ಹಾ
ಆಸ್ತಿ ನೋಡಿ ಬರುವಾಕಿ ಆಸ್ತಿ ಇರು ತನಕ, ಮನಸ್ಸು ನೋಡಿ ಬರುವಾಕಿ ನನ್ನ ಜೀವನ ಕೊನೆ ಆಗೋ ತನಕ.
ಹೌದು.
ಇಲ್ಲೇ ನೆನಪಿಟ್ಕೊಂಡ್ಬಿಡ್ನಿ. Thank you.
ಆ, ನಾವು ಮನಸ್ಸೇ ನೋಡ್ತೀವಿ, ಆದ್ರೂ ನಮಗೆ ಇರಕ್ ಹಂಗ್ ಬೇಕಲ್ಲ ಮತ್ತ.
ಏನು ಬೇಕು ನಿನಗ?
ಆಸ್ತಿ ಬೇಕಲ್ಲ ಮತ್ತ, ಹೊಲ ಬೇಕ, ಮನಿ ಬೇಕ.
ಹಾ ಹ್ಮ್
ಹಾ.
ಆದ್ರ ಬಹಳ ಖುಷಿ ರೀ ಅಣ್ಣ. ಒಂದ್ ವಿಚಾರ ಹೇಳ್ಬಿಡ್ತೀನಿ, ಭೂಮಿ ಮ್ಯಾಗ ನೀವೇನು ಮಾಡಿ ಬದುಕ್ತಿರಿಲ್ಲ ಗೊತ್ತಿಲ್ರಿ ಅಣ್ಣ. ನಿಮ್ಮ ಏನು ದುಡಿಮೆ ಮಾಡ್ತೀರಿ ಅದು ದುಡಿಮೆ ಬಗ್ಗೆ ನಿಮಗೆ ಹೆಮ್ಮೆ ಇರ್ಲಿ ಅಣ್ಣ. ಅದು ಬೇಕಾದ ಜೀವನ ಆಗಿರ್ಲಿ. ನಿಮ್ಮ ದುಡಿಮೆ ಮ್ಯಾಗ ನಿಮಗ ನಂಬಿಕೆ ಇರ್ಲಿ. ನಿಮ್ಮ ದುಡಿಮೆ ಯಾರೇ ಕೇಳಿದ್ರು ನಾವೊಬ್ಬ ರೈತ ಇದೀನಂತ ಹೆಮ್ಮೆಯಿಂದ ಹೇಳ್ಕೊರಿ, ನಾನೊಬ್ಬ ವ್ಯಾಪಾರಸ್ಥ ಇದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊರಿ ಅಣ್ಣ. ದಯವಿಟ್ಟು ನಿಮ್ಮ ವೃತ್ತಿ ಮ್ಯಾಗ ನಿಮಗ ಮೊದಲು ಪ್ರೀತಿ ಇರ್ಲಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. Thank you. Sound. ಹಾ.